ಜನನಿ ಜನ್ಮಭೂಮಿ, ತಾಯಿ ಮತ್ತು ತಾಯ್ನೆಲ ಸ್ವರ್ಗಕ್ಕಿಂತಲೂ ಮಿಗಿಲು. ಗಂಗಸಂದ್ರ ರಾಜು ತುಮಕೂರು ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ತುಮಕೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯ 11ನೇ ವಾರ್ಡ್ ಗಂಗಸಂದ್ರದಲ್ಲಿ ಶುದ್ಧಗಂಗಾ ಕುಡಿಯುವ ನೀರಿನ ಘಟಕವನ್ನ ಶಾಸಕರು ಜ್ಯೋತಿ ಗಣೇಶ್ ಅವರು ಉದ್ಘಾಟಿಸಿದರು. ಉದ್ಘಾಟನೆ ಸಮಯದಲ್ಲಿ ಗಂಗಸಂದ್ರ ಗ್ರಾಮಸ್ಥರು ಹಾಗೂ ಮಾಜಿ ಕಾರ್ಪೊರೇಟರ್ಗಳು ಹಾಗೂ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ತಂಡದವರು ಆಗಮಿಸಿದ್ದರು.
ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಧರ್ಮಸ್ಥಳ ಗ್ರಾಮ ಸ್ವಸಹಾಯ ಸಂಘಗಳ ಎಲ್ಲ ಆತ್ಮೀಯ ಸದಸ್ಯರು, ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ 1981ರಲ್ಲಿ ಶುರುವಾಗಿ ಇಲ್ಲಿವರೆಗೂ ಕೂಡ ಒಂದು ಸರ್ಕಾರ ಯಾವ ರೀತಿ ಕೆಲಸ ಮಾಡುತ್ತೋ ಅದೇ ರೀತಿ ಸಾರ್ವಜನಿಕವಾಗಿ ಕೆಲಸ ಮಾಡ್ಕೊಂಡು ಬಂದಿದೆ. ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ನೇತೃತ್ವದಲ್ಲಿ ಈ ಒಂದು ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಸಂಘ ಇವತ್ತು 60 ಲಕ್ಷ 70 ಲಕ್ಷಕ್ಕಿಂತ ಹೆಚ್ಚಿಗೆ ಸದಸ್ಯರನ್ನ ರಾಜ್ಯಾದ್ಯಂತ ಹೊಂದಿದೆ. ತುಮಕೂರಿನಲ್ಲೂ ವಿಶೇಷವಾಗಿ ಇಲ್ಲಿರುವಂಥ ಸದಸ್ಯರು ಎಲ್ಲರಿಗೂ ಕೂಡ ಗೊತ್ತು. ಇಲ್ಲೇ ಆಫೀಸ್ ಇವತ್ತು ಟಾಟಾ ಶೋರೂಮ್ ಪಕ್ಕ ಇರುವಂಥದ್ದು ಮತ್ತು ಇವತ್ತು ಸಾರ್ವಜನಿಕರಿಗೆ ಉಪಯೋಗ ಆಗಂಥ ಹಲವಾರು ಕೆಲಸಗಳನ್ನ ಇವತ್ತು ಸರ್ಕಾರದ ಒಂದು ಬ್ಯಾಂಕ್ನ ಒಂದು ರೆಪ್ರೆಸೆಂಟೇಟಿವ್ ಆಗಿ ಇವತ್ತು ಕೆಲಸ ಮಾಡ್ತಿದೆ. ಕೆರೆ ಹೂಳೆತ್ತಿ, ಕೆರೆ ಬಂಡು, ಕೆರೆ ಡೆವಲಪ್ ಮಾಡುವಂಥ ಕೆಲಸ ಮಾಡ್ತಿದೆ. ತುಮಕೂರು ನಗರದಲ್ಲಿ ಗಾರೆ ನರಸಯ್ಯನ ಕಟ್ಟೆ ಡೆವಲಪ್ ಮಾಡಿರೋದು ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಸಂಘ. ದೀನದಲಿತರಿಗೆ, ಬಡವರಿಗೆ, ವಯಸ್ಸಾದವರಿಗೆ ಮಾಸಾಶನ ಕೊಡುವಂಥ ಕೆಲಸನೂ ಕೂಡ, ಪೆನ್ಷನ್ನು ಕೊಡ್ತಿದ್ದಾರೆ ಅವರು, ಆ ಕೆಲಸನೂ ಕೂಡ ಮಾಡ್ತಿದ್ದಾರೆ. ತೀರಾ ತೊಂದರೆಯಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಇರ್ಬೋದು, ಸಾಕಷ್ಟು ಆನ್ಲೈನಲ್ಲಿ ಕೋವಿಡ್ ಟೈಮಲ್ಲಿ ಎಲ್ಲ, ಯಾಕಂದರೆ ಪಾಠ ಪಠ್ಯ ಎಲ್ಲನೂ ಕೂಡ ಆನ್ಲೈನಲ್ಲೇ ಓಡೋಂಥ ಆ ಟ್ಯಾಬ್ಗಳನ್ನೆಲ್ಲ ಕೂಡ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ ಇವತ್ತು ಸಾರ್ವಜನಿಕರಿಗೆ ಅನುಕೂಲ ಮಾಡಿದೆ. ಇನ್ನೂ ಹಲವಾರು ಯೋಜನೆಗಳು ಇಲ್ಲಿ ಕೈದಾಳದಲ್ಲಿ ತಮಗೆ ಗೊತ್ತಿರಬೇಕು. ಯಾರೋ ದುಷ್ಕರ್ಮಿಗಳು ಹೊಡೆದಾಡ್ಕೊಂಡು ಸಾವಿರಾರು ವರ್ಷ ಇತಿಹಾಸ ಜಕಣಾಚಾರ್ಯರ ಒಂದು ಇದ್ದಂಥ ಅದನ್ನೇ ಹೊಡೆದಾಕ್ಬಿಟ್ಟಿದ್ರು. ಅದನ್ನ ಕ್ಲೀನಾಗಿ ಜೀರ್ಣೋದ್ಧಾರ ಮಾಡಿ ಒರಿಜಿನಾಲಿಟಿಗೆ ತಂದಿದ್ದು ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಸಂಘದ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿ. ಹಿಂಗೆ ಹಲವಾರು ನಿಮಗೂ ಗೊತ್ತಿರಲ್ಲ, ನಾವು ಅದಕ್ಕೋಸ್ಕರ ಇವತ್ತು ಅವ್ರ ಪರವಾಗಿ ನಾವೇ ಹೇಳ್ತಾ ಇದ್ವಿ. ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಸಂಘ ಇವತ್ತು ಒಂದು ದೊಡ್ಡ ಮಟ್ಟದಲ್ಲಿ ರಾಜ್ಯದಲ್ಲಿ ವಿಶೇಷವಾಗಿ ಜನಪರವಾದಂಥ ಕಾರ್ಯಕ್ರಮಗಳನ್ನ ಶಾಶ್ವತವಾಗಿ, ಯಾರಿಗೋ 2 ದಿವಸ ಏನೋ ಕೊಡಿಸ್ಬಿಟ್ರೆ ಅದಲ್ಲ, ಇದು ಶಾಶ್ವತವಾಗಿ ಅವರು ಜನರಿಗೆ ಅನುಕೂಲ ಆಗಬೇಕು, ಅದರಿಂದ ದುಡ್ಕೊಂಡು ಅವ್ರು ತಿನ್ನಬೇಕು, ಆ ರೀತಿ ಒಂದು ಕೆಲಸನ ಇವತ್ತು ಮಾಡ್ತಾ ಇದ್ದಾರೆ. ಮೈಕ್ರೋ ಫೈನಾನ್ಸಲ್ಲಂತೂ ಅವರು ಬ್ಯಾಂಕಿನ ಪರವಾಗಿ ಅವರೇನು ಬಿಸ್ನೆಸ್ ಕನ್ಸಲ್ಟೆಂಟ್ ಆಗಿ, ಕರೆಸ್ಪಾಂಡೆಂಟ್ ಆಗಿ ಏನು ಕೆಲಸ ಮಾಡ್ತಿದ್ದಾರೆ, ಇದು ದೇಶದಲ್ಲೇ ಮಾದರಿ. ಪ್ರಧಾನಮಂತ್ರಿಯವರು ಕೂಡ ಈ ಮಾಡಲನ್ನು ಅಲ್ಲಿ ಕರ್ಸ್ಕೊಂಡು ಇವರ ಸಂಸ್ಥೆಯ ಮುಖ್ಯಸ್ಥರನ್ನ ಅಲ್ಲಿ ಕರ್ಸ್ಕೊಂಡಿದ್ದಾರೆ, ಹರ್ಷೇಂದ್ರ ಅವ್ರನ್ನ ಮತ್ತು ಇನ್ನೊಬ್ರನ್ನ ಕರ್ಸ್ಕೊಂಡು, ನನಗೆ ಗೊತ್ತಿದೆ ಸರ್ ಅದು, ಯಾಕಂದರೆ ನನಗೆ ಹೇಳಿದರು. ಅದರಿಂದ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಸಂಘ ಇವತ್ತು 99% ರಿಕವರಿ ರೇಟ್. ಯಾರು ದುಡ್ಡು ಕೊಟ್ರು ಕೂಡ ಅವ್ರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಸ್ವಸಹಾಯ ಸಂಘಗಳು ಕೊಟ್ಟಂಥ ಬ್ಯಾಂಕಿಂದ, ಸರ್ಕಾರದಿಂದ ಕೊಟ್ಟಂಥ ದುಡ್ಡಿಂದ ಅವರು ದುಡಿದ್ಬಿಟ್ಟು ಕುಟುಂಬಗಳು ಆರ್ಥಿಕವಾಗಿ ಸಬಲೀಕರಣ ಆಗ್ತಾ ಇದೆ. ಇವೆಲ್ಲವನ್ನೂ ಕೂಡ ಅಬ್ಸರ್ವ್ ಮಾಡಿ ಅವರು ದುಡ್ಡನ್ನು ಅಬ್ಸರ್ವ್ ಮಾಡಿಕೊಡ್ತಾರೆ. ಅದೇ ರೀತಿ ಅವರಿಂದ ಕೆಲಸ ಮಾಡಿಸಿ ಉತ್ಪನ್ನಗಳನ್ನ ಮಾಡಿ ಆ ದುಡ್ಡನ್ನು ಕೂಡ ಅಸಲುನ ಬಡ್ಡಿನ ವಾಪಸ್ ಕಟ್ಟಿಸಿ ಇವತ್ತು ದೇಶ ಕಟ್ಟೋದ್ರಲ್ಲಿ ದೊಡ್ಡ ಪಾತ್ರವನ್ನು ಇವತ್ತು ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಸಂಘ ವೀರೇಂದ್ರ ಹೆಗ್ಡೆ ಅವರ ನೇತೃತ್ವದಲ್ಲಿ ಇವತ್ತು ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಇವತ್ತು ಶುದ್ಧ ಕುಡಿಯೋ ನೀರು ಘಟಕ ತುಮಕೂರಿನಲ್ಲಿ ಯಾವ ರೀತಿ ಸಿದ್ಧಗಂಗಾ ಮಠ ಅಂದ್ರೆ ಅನ್ನ ಹಾಕೋದಿಕ್ಕೆ, ವಿದ್ಯೆ ಕೊಡೋದಿಕ್ಕೆ ಯಾವ ರೀತಿ ನಡೆದಾಡದೇವರು ಶಿವಕುಮಾರ ಸ್ವಾಮೀಜಿ ಫೇಮಸ್ ಸಿದ್ಧಗಂಗಾ, ಅದೇ ರೀತಿ ಶುದ್ಧಗಂಗಾ ಹೆಸರಿನಲ್ಲಿ ಇವತ್ತು ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಸಂಘದವರು ಇವತ್ತು ಶುದ್ಧ ಕುಡಿಯೋ ಘಟಕ ಕೇವಲ 3 ರೂಪಾಯಿ ಅಷ್ಟೇ ಲೀಟ್ರು. ಯಾಕಂದ್ರೆ ಅದು ಏನಕ್ಕೆ ತಗೊಂತಾರೆ ಅಂದ್ರೆ ಫ್ರೀ ಅಂತ ಕೊಟ್ರೆ ಜನಕ್ಕೆ ಬೆಲೆ ಗೊತ್ತಿರಲ್ಲ. ದಯವಿಟ್ಟು ಕಾರ್ಡ್ನ ಮಾಡಿಸ್ಕೊಳ್ಳಿ. 5 ರೂಪಾಯಿ ಕಾಯಿನ್ ಸಿಗೋದು ಕಷ್ಟ ಆದ್ರೆ ಕಾರ್ಡು ಒಂದು ತಿಂಗ್ಳಿಗೆ 90 ರೂಪಾಯಿ ಬೀಳುತ್ತೆ, 3 ರೂಪಾಯಿ ಬೀಳುತ್ತೆ ಅಷ್ಟೇ ನಿಮ್ಗೆ ಒಂದು ಕ್ಯಾನ್ 20 ಲೀಟ್ರು. ದಯವಿಟ್ಟು ಆ ಕಾರ್ಡನ್ನು ಮಾಡಿಸ್ಕೊಂಡು ತಾವೆಲ್ಲರೂ ಕೂಡ ಕುಡಿಯೋ ನೀರು ತುಂಬಾ ಇಂಪಾರ್ಟೆಂಟು ಅಡುಗೆಗೆ ಮತ್ತೊಂದು. ಯಾಕಂದ್ರೆ ಕಾರ್ಪೊರೇಷನ್ ನೀರು ಹೇಮಾವತಿ ನೀರೇ ಬರ್ತಿರೋದು, ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಹಳೆ ಪೈಪ್ ಲೈನ್ ಒಡೆದೋಗಿ ಗಲೀಜ್ ನೀರೆಲ್ಲ ಮಿಕ್ಸ್ ಆಗಿ ಮನು ಗೊತ್ತು ಇಲ್ಲಿರೋದು ಸಮಸ್ಯೆ. ಆದ್ರಿಂದ ದಯವಿಟ್ಟು ಕುಡಿಯೋದಕ್ಕೆ, ಅಡುಗೆ ಮಾಡೋದಕ್ಕೆ ಈ ನೀರನ್ನ ದಯವಿಟ್ಟು ತಾವೆಲ್ಲರೂ ಕೂಡ ಬಳಸಬೇಕು. ಗಂಗಸಂದ್ರ, ಮೆಳೆಕೋಟೆ ಈ ರೋಡ್ನಲ್ಲಿ ಹೋಗೋಂಥ ಎಲ್ಲ ತುಮಕೂರು ಗ್ರಾಮಾಂತರಕ್ಕೆ ಹೋಗುವಂಥ ಸಾಕಷ್ಟು ಹಳ್ಳಿಗಳು ಕೂಡ ಇಲ್ಲಿ ಒಳ್ಳೆ ಆಯಕಟ್ಟು ಜಾಗದಲ್ಲಿ ನಾವು ಮಾಡಿಕೊಟ್ಟಿದ್ದೀವಿ. ಸ್ವಲ್ಪ ತಡ ಆಯಿತು, ಯಾಕಂದ್ರೆ ಬೋರ್ವೆಲ್ಲು ನಮ್ಮವ್ರು ಮಾಡ್ಕೊಡ್ಲಿಲ್ಲ, ನಿಧಾನ ಮಾಡಿದ್ರು. ಆದ್ರಿಂದ ದಯವಿಟ್ಟು ಇವತ್ತು ಶುದ್ಧ ಗಂಗಾ ಹೆಸರಿನ ಈ ಒಂದು ಶುದ್ಧ ಕುಡಿಯೋ ನೀರು ಘಟಕವನ್ನ ಪರಮ ಪೂಜ್ಯ ವೀರೇಂದ್ರ ಹೆಗ್ಡೆ ಅವರ ನೇತೃತ್ವದ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಸಂಘದವರು ಇವತ್ತು ನಮಗೆ ಕೊಟ್ಟಿದ್ದಾರೆ. ನಮ್ಮ ಜನತೆಯ ಪರವಾಗಿ, ತುಮಕೂರಿನವ್ರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂಥ ಚಪ್ಪಾಳೆ ಮುಖಾಂತರ ನಾವೆಲ್ಲರೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿ, ವಿಶೇಷವಾಗಿ ನಮ್ಮ ಆನಂದ್ ಸುವರ್ಣ ಅವರು, ಹಿಂದೆ ಶೀನಪ್ಪ ಅವರಿದ್ರು, ಈಗ ಆನಂದ್ ಸುವರ್ಣ ಅವರು, ಹಿಂದೆ ದಯಾಶೀಲಮ್ನವರು ಇದ್ರು, ಈಗ ನಮ್ಮ ಸತೀಶ್ ಸುವರ್ಣ ಅವರಿದ್ದಾರೆ, ನಮ್ಮ ಪ್ರಭಾಕರ್ ಅವರು, ಶಿವರಾಮು, ಸಂದೇಶ್ ಎಲ್ಲರೂ ಕೂಡ ನಮಗೆ ಸಹಕಾರ ಕೊಟ್ಟು ತುಮಕೂರು ನಗರದಲ್ಲಿ ವಿಶೇಷವಾಗಿ ಗಾರೆನಾಸೈನ್ ಕಟ್ಟೆ ಇನ್ನೊಂದು ಕೆರೆ ತಗೊಂತಿದ್ದಾರೆ. ಸುಮಾರು 12-14 ಶುದ್ಧ ಘಟಕನ ಮಾಡಿ ಅದರಲ್ಲಿ 7 ಉಚಿತವಾಗಿ ಮಾಡಿಕೊಟ್ಟಿದ್ದಾರೆ ಬಡವರಿರೋ ಜಾಗದಲ್ಲಿ. ಇದು ಸ್ವಲ್ಪ ನನ್ನ ಗ್ರಾಂಟ್ ಹಾಕೊಟ್ಟಿದ್ದು, ಬಟ್ ಮೇಜರ್ ಅವ್ರದ್ದೇನೆ. ಆದ್ರಿಂದ ನಾವು ತುಮಕೂರು ಜನತೆ ಪರವಾಗಿ ಅವ್ರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ತಾ, ನನಗೆ ಇನ್ನೊಂದೆರಡು ಕಾರ್ಯಕ್ರಮ ಪಾದಯಾತ್ರೆ ಇರೋದ್ರಿಂದ ಅವರ ಒಂದು ಪರ್ಮಿಷನ್ ತಗೊಂಡು ದಯವಿಟ್ಟು ಯಾರು ಎದ್ದೇಳಬೇಡಿ, ಅವ್ರು ಇನ್ನೊಂದೆರಡು ಮಾತುಗಳನ್ನ ಹೇಳ್ತಾರೆ. ದಯವಿಟ್ಟು ಆ ಕ್ಯಾನ್ ಬಗ್ಗೆ ಯಾವ ರೀತಿ ಶುದ್ಧ ಇರಬೇಕು, ಯಾಕಂದ್ರೆ ಒಳ್ಳೆ ನೀರಿಗೆ ನೀವು ಗಲೀಜ್ ಕ್ಯಾನ್ ತಗೊಂಬಂದ್ರೆ ಅದೇನು ಉಪಯೋಗ ಇಲ್ಲ. ಅದ್ರ ಬಗ್ಗೆ ಎಲ್ಲ ಸನ್ಮಾನ್ಯ ಆನಂದ್ ಸುವರ್ಣ ಅವರು ಹೇಳ್ತಾರೆ. ಮತ್ತೊಮ್ಮೆ ತುಮಕೂರು ಜನತೆ ಪರವಾಗಿ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಸಂಘಕ್ಕೆ ನಮ್ಮ ಆನಂದ್ ಸುವರ್ಣ ಸರ್ ಅವ್ರಿಗೆ, ಸತೀಶ್ ಸುವರ್ಣ ಸರ್ ಅವ್ರಿಗೆ, ಶಿವರಾಮು, ಪ್ರಭಾಕರ್ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತಾ, ನಾನು ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗೋದ್ರಿಂದ ದಯವಿಟ್ಟು ಅನುವು ಮಾಡಿಕೊಡ್ಬೇಕು ಅಂತ ಹೇಳಿ ಧನ್ಯವಾದಗಳನ್ನು ತಿಳಿಸ್ತೀನಿ.
ಓಂ ಶ್ರೀ ಮಂಜುನಾಥಾಯ ನಮಃ. ಪರಮಪೂಜ್ಯ ಕಾವಂದರ ಹಾಗೂ ಮತ್ತಶಮ್ಮನವರ ಆಶೀರ್ವಾದ ಬೇಡುತ್ತಾ, ಇವತ್ತು ನಮ್ಮ ತುಮಕೂರು ಭಾಗದಲ್ಲಿ ನಾವು ಶುದ್ಧ ಘಟಕಗಳನ್ನು ಮಾಡಲಿಕ್ಕಾದರೆ ನಮ್ಮ ಜಿಲ್ಲೆಯಲ್ಲಿ ಸುಮಾರು 86 ಘಟಕಗಳು ಮಾಡಿದ್ದಾರೆ. ಆದರೆ ನಮ್ಮ ಈ ಇದರಲ್ಲಿ ಮಾಡಬೇಕು ಅಂತೇಳಿದರೆ ಅದಕ್ಕೆ ಇಂಟ್ರೆಸ್ಟ್ ತಗೊಂಡವರು ಮಾನ್ಯ ಶಾಸಕರು. ಬೇರೆ ಕಡೆಯ ಇಷ್ಟು ಘಟಕಗಳು ಆಗಲಿಲ್ಲ. ಅದರಿಂದ ವಿಶೇಷವಾಗಿ ನಮ್ಮ ಊರಿನ ಜನತೆಯವರು ಶುದ್ಧ ನೀರನ್ನು ಕುಡಿಬೇಕು ಅನ್ನೋ ಆಸಕ್ತಿ ವಹಿಸಿದವರು ನಮ್ಮ ಮಾನ್ಯ ಶಾಸಕರು. ವಿಶೇಷವಾಗಿ ಅವರಿಗೆ ಇವತ್ತು ನಮ್ಮ ಮೊನ್ನೆಯ ಕಾರ್ಯಕ್ರಮಕ್ಕೂ ಕೂಡ ಬಂದಿದ್ದಾರೆ, ಇವತ್ತು ಕೂಡ ಬಂದಿದ್ದಾರೆ. ಅವರಿಗೆ ವಿಶೇಷವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪರವಾಗಿ ತುಮಕೂರಲ್ಲಿ ಅಭಿನಂದನೆ.
ಸರ್, ದಯವಿಟ್ಟು ಯಾರು
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರುವಂತಹ ಪೂಜ್ಯ ರಾಜಶ್ರೀ ಡಾಕ್ಟರ್ ಶ್ರೀ ಡಿ ವೀರೇಂದ್ರ ಹೆಗ್ಗಡೆಯವರು ನಮ್ಮ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ, ರಾಜ್ಯದ ಉದ್ದಗಲಕ್ಕೂ ಜನರಿಗೆ, ಗ್ರಾಮೀಣ ಭಾಗದ ಜನರಿಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡುವುದಕ್ಕಾಗಿ ಶುದ್ಧ ಗಂಗಾ ಅನ್ನುವಂತ ಒಂದು ಹೊಸ ಯೋಜನೆಯನ್ನ 2009ರಲ್ಲಿ ಪ್ರಾರಂಭ ಮಾಡಿದ್ರು. ಕಳೆದ ಹಲವಲ್ಲಿ ಬಹಳಷ್ಟು ಕಡೆಗಳಲ್ಲಿ ಜನರಿಗೆ, ಗ್ರಾಮೀಣ ಭಾಗದ ಜನರಿಗೆ ಶುದ್ಧ ಕುಡಿಯುವ ಸಮಸ್ಯೆಗಳನ್ನ ಗ್ರಹಿಸಿ ನಿತ್ಯ ಅಲ್ಲಿಯ ಜನರಿಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಈ ಶುದ್ಧಗಂಗಾ ಕಾರ್ಯಕ್ರಮದ ಮೂಲಕ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಒದಗಿಸ್ತಾ ಬಂದಿದೆ. ನಾವೆಲ್ಲ ನೋಡಿದ ಹಾಗೆ ಇವತ್ತು ಎಷ್ಟೋ ಭಾಗಗಳಲ್ಲಿ ನೂರಾರು ಅಡಿ ಆಳದಿಂದ ಬೋರ್ವೆಲ್ ನೀರುಗಳನ್ನ ನಾವು ಎತ್ತೇವೆ. ಆ ನೀರಲ್ಲಿ ಎಷ್ಟೋ ಕಡೆಗಳಲ್ಲಿ ಫ್ಲೋರೈಡ್ ಮತ್ತಿತರ ದೇಹಕ್ಕೆ ಹಾನಿಕಾರವಾಗುವಂತ ಎಷ್ಟೋ ಖನಿಜಾಂಶಗಳು ಇರುವುದರಿಂದ ಜನರ ಆರೋಗ್ಯದ ಮೇಲೆ ಗಂಭೀರವಾದಂತಹ ಪರಿಣಾಮಗಳು ಬೀರ್ತದೆ. ಅದರಿಂದಾಗಿ ಆರೋಗ್ಯದ ಸಮಸ್ಯೆಗಳು, ಮೂಳೆಗೆ ಸಂಬಂಧಪಟ್ಟಂತ ಸಮಸ್ಯೆಗಳು, ಎಷ್ಟೋ ಗಂಭೀರ ಕಾಯಿಲೆಗಳು ಇಂದ ಬಳಲುತ್ತಿರುವುದನ್ನು ನಾವು ನೋಡ್ತಾ ಇದ್ದೇವೆ. ಇದಕ್ಕಾಗಿ ಈ ಶುದ್ಧಗಂಗಾ ಕಾರ್ಯಕ್ರಮ ಸ್ಥಳೀಯ ಆಡಳಿತ ಮತ್ತು ಶಾಸಕರ ನೆರವಿನಿಂದ ಇವತ್ತು ನಾವು ತುಮಕೂರಲ್ಲಿ ಕೂಡ ನಗರದಲ್ಲಿ ಒಂದು ಹೊಸ ಶುದ್ಧಗಂಗಾ ಘಟಕವನ್ನು ಪ್ರಾರಂಭ ಮಾಡಿದ್ದೇವೆ. ಇಲ್ಲಿ ಬರುವಂತಹ ಜನರಿಗೆ 24 ತಾಸು ಅವರಿಗೆ ಶುದ್ಧ ಕುಡಿಯುವ ನೀರನ್ನ ಒದಗಿಸುವ ಒಂದು ವ್ಯವಸ್ಥೆ ಈ ಕಾರ್ಯಕ್ರಮದ ಮೂಲಕ ಆಗ್ತದೆ. ನಮ್ಮ ಒಬ್ಬ ಪ್ರೇರಕರು ಇಲ್ಲೇ ಇರ್ತಾರೆ, ನಮ್ಮ ಟೆಕ್ನಿಷಿಯನ್ಸ್ ಇದರ ಎಲ್ಲ ನಿರ್ವಹಣೆ ವ್ಯವಸ್ಥೆಯನ್ನ ನೋಡ್ಕೊಳ್ತಾರೆ. ಆ ಮೇಲ್ವಿಚಾರಕರು ಎಲ್ಲ ಜನರಿಗೆ ಶುದ್ಧ ಜಲದ ಜಾಗೃತಿ ಮತ್ತು ಅದರ ಅಗತ್ಯತೆ ಕುರಿತು ಅರಿವನ್ನು ಮೂಡಿಸುವ ಕೆಲಸವನ್ನ ಮಾಡ್ತಾರೆ. ನಮ್ಮ ಈ ಭಾಗದ ಜನರೆಲ್ಲರಲ್ಲಿ ನಾವು ವಿನಂತಿಯನ್ನ ಮಾಡ್ತೇವೆ, ಪ್ರತಿಯೊಬ್ಬರು ಶುದ್ಧ ನೀರನ್ನ ಬಳಸಿ, ಅದು ಮಕ್ಕಳಿಗೆ, ಹಿರಿಯರಿಗೆ, ಯಾರಿಗ್ ಬೇಕೋ ಎಲ್ಲರೂ ಕೂಡ ಈ ಶುದ್ಧ ನೀರನ್ನ ಬಳಕೆ ಮಾಡ್ಕೊಳ್ಬೇಕು. ಕೇವಲ ಕುಡಿಯುವುದಕ್ಕೆ ಮಾತ್ರ ಅಲ್ಲ, ಅದು ಅಡಿಗೆ ಕೆಲಸಕ್ಕೆ, ಮನೆಯ ನಿತ್ಯ ಏನೇನು ನಾವು ದೇಹಕ್ಕೆ ತಗೊಳ್ಬೇಕಾದಂತ ಯಾವ ಯಾವ ಆಹಾರ ಪದಾರ್ಥಗಳನ್ನ ನಾವು ಮಾಡ್ತೇವೆ, ಆ ಎಲ್ಲ ವಿಷಯಗಳಲ್ಲಿ ಕೂಡ ಶುದ್ಧ ನೀರನ್ನ ಬಳಕೆ ಮಾಡ್ಕೊಳ್ಬೇಕು. ಶುದ್ಧ ಜಲದಿಂದ ನಮ್ಮೆಲ್ಲರ ಆರೋಗ್ಯವನ್ನ ಕಾಪಾಡಿಕೊಳ್ಬೇಕು ಅಂತೇಳಿ ವಿನಂತಿ ಮಾಡ್ತಾ ಈ ಶುದ್ಧ ಗಂಗಾ ಈ ಪ್ರದೇಶದ ಜನರ ಆರೋಗ್ಯಕ್ಕೆ ಒಂದು ಒಳ್ಳೆಯ ಸೇವೆಯನ್ನ ಕೊಡ್ಲಿ ಅಂತ ನಾವು ಪ್ರಾರ್ಥಿಸ್ತೇವೆ.
ಧನ್ಯವಾದಗಳು ಸರ್. ತಮ್ಮ ಹೆಸರು?
ಆನಂದ ಸುವರ್ಣ, ಗ್ರಾಮೀಣ ಪ್ರಾದೇಶಿಕ ನಿರ್ದೇಶಕ.